ರಾಜ್ಯದಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಹಿನ್ನೆಲೆ ರಾಜ್ಯ ಸರ್ಕಾರದ ವಿರುದ್ಧ ಕೊರಟಗೆರೆ ತಾಲೂಕು ಬಿಜೆಪಿ ಜೆಡಿಎಸ್ ಪಕ್ಷದ ವತಿಯಿಂದ ಪ್ರತಿಭಟನೆಯನ್ನು ನಡೆಸಲಾಯಿತು. ವಿನೂತನ ರೀತಿಯಲ್ಲಿ ಪ್ರತಿಭಟನೆಗಿಳಿದಿದ್ರು ಬಿಜೆಪಿ ಜೆಡಿಎಸ್ ಮುಖಂಡರು ಮತ್ತು ಕಾರ್ಯಕರ್ತರು. ಸೈಕಲ್ ಏರಿ ಬಂದ ಬಿಜೆಪಿ ಮುಖಂಡ ಅನಿಲ್ ಕುಮಾರ್, ಮಧುಗಿರಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಹನುಮಂತೇಗೌಡ ಎತ್ತಿನಗಾಡಿಯಲ್ಲಿ ಟಿವಿಎಸ್ ಎಕ್ಸೆಲ್ ದ್ವಿಚಕ್ರ ವಾಹನವನ್ನು ಹಾಕೊಂಡು ವಿನೂತನವಾಗಿ ಪ್ರತಿಭಟನೆಗೆ ಮುಂದಾದರು. ಪಟ್ಟಣದ ಎನ್ಡಿಎ ಕಚೇರಿಯಿಂದ ಕೆಎಸ್ಆರ್ಟಿಸಿ ವೃತ್ತದವರೆಗೆ ಪ್ರತಿಭಟನಾ ಮೆರವಣಿಗೆಯನ್ನ ಕೂಡ ಈ ಸಂದರ್ಭದಲ್ಲಿ ನಡೆಸಲಾಯಿತು. ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು, ಪ್ರತಿಭಟನೆಯನ್ನ ನಡೆಸಿದ್ರು. ಬಡವರ ಜೇಬಿಗೆ ಕತ್ತರಿ ಹಾಕಿದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ ಅಂತ ವಿವಿಧ ಘೋಷಣೆಗಳನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಸತೀಶ್ ಎಸ್, ಮಾತೃ ಟಿವಿ, ಕೊರಟಗೆರೆ.
ಅಂಕಲ್, ಸ್ವಲ್ಪ ಹಿಂದೆ ಹೋಗ್ರಿ, ಬರಲ್ಲ ನೀಟಿಗೆ. ಬನ್ನಿ ಬನ್ನಿ.
ಬೋಲೋ ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಾರ್ಟಿಗೆ! ಬೆಲೆ ಏರಿಕೆ ಮಾಡ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಡೀಸೆಲ್ ಪೆಟ್ರೋಲ್ ಬೆಲೆ ಏರಿಕೆ ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶದ್ರೋಹಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನಸಾಮಾನ್ಯರಿಗೆ ಬೆಲೆ ಏರಿಕೆ ಬರೆ ಹಾಕುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬೆಲೆ ಏರಿಕೆ ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಬೋಲೋ ಭಾರತ್ ಮಾತಾ ಕಿ!
ಏನು ಕಾಂಗ್ರೆಸ್ ಸರ್ಕಾರ ಬಂದಾಗ್ಲಿಂದ ಜನಸಾಮಾನ್ಯರಿಗೆ, ರೈತರಿಗೆ, ಸಾರ್ವಜನಿಕರಿಗೆ ಮತ್ತೆ ಗ್ರಾಹಕರಿಗೆ ಎಲ್ಲಾ ರೀತಿಯಿಂದಲೂ ತೊಂದರೆ ಆಗ್ತಾನೆ ಇದೆ. ನಿಮ್ಗೆಲ್ಲರಿಗೂ ಗೊತ್ತಿದೆ, ಪೆಟ್ರೋಲಿನ ಬೆಲೆ ಇದ್ದಕ್ಕಿದ್ದಂತೆ ಮೂರು ರೂಪಾಯಿ ಜಾಸ್ತಿ ಆಗುತ್ತೆ, ಡೀಸೆಲ್ನ ಬೆಲೆ ಇದ್ದಕ್ಕಿದ್ದಂತೆ ಮೂರುವರೆ ರೂಪಾಯಿ ಜಾಸ್ತಿ ಆಗುತ್ತೆ. ಯಾವ ರೀತಿಯ ಉದಾಹರಣೆಯನ್ನ ಕೊಡೋಕೆ ಕಾಂಗ್ರೆಸ್ಸಿನ ಸರ್ಕಾರದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಹೊರಟಿದ್ದಾರೆ ಅಂತಕ್ಕಂಥದ್ದು ನಮ್ಮ ಜನಸಾಮಾನ್ಯರಿಗೆ ಯಕ್ಷ ಪ್ರಶ್ನೆ ಆಗಿದೆ. ಈ ರೀತಿ ಒಂದು ಮೋಟ್ರು ಪಂಪ್ ಟಿ ಸಿನ ತಗೋಬೇಕಾದ್ರೆ ರೈತ ರೈತನಿಗೆ ಎರಡು ಎರಡೂವರೆ ಲಕ್ಷ ರೂಪಾಯಿ ಖರ್ಚಾಗ್ತಾ ಇದೆ. Stamp stamp paper stamp paper ಬೆಲೆ ಹತ್ತು ಇಪ್ಪತ್ತು ರೂಪಾಯಿಗಿದ್ದಂತ ಬೆಲೆ ಇವತ್ತು ಇನ್ನೂರು ರೂಪಾಯಿ, ನೂರು ರೂಪಾಯಿ, ನೂರೈವತ್ತು ರೂಪಾಯಿ ಆಗಿದೆ. ಅನೇಕ ತರಕಾರಿ ಬೆಲೆ ರೇಟ್ ರೈಸ್ ಆಗಿದೆ. ಇವೆಲ್ಲದಕ್ಕೂ ಕಾರಣ ಯಾರು ಅಂತಂದ್ರೆ ಈಗಿನ ಕಾಂಗ್ರೆಸ್ಸಿನ ಸರ್ಕಾರ. ಎಲ್ಲಿಯವರೆಗೆ ಈ ಬೆಲೆ ಏರಿಕೆಯನ್ನ ಬೆಲೆಯನ್ನ ಇಳಿಸಲ್ವೋ ಅಲ್ಲಿವರೆಗೂ ಭಾರತೀಯ ಜನತಾ ಪಾರ್ಟಿ ಇವತ್ತು ರಾಜ್ಯಾದ್ಯಂತ ನಮ್ಮ ರಾಜ್ಯ ಅಧ್ಯಕ್ಷರಾದಂತ ಬಿ ವೈ ವಿಜಯೇಂದ್ರ ಅವರು ಕರೆಯನ್ನ ಕೊಟ್ಟಿದ್ದಾರೆ. ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ನಾವು ಮಾಡ್ತಾ ಇದ್ದೇವೆ. ಇವತ್ತು ಕೊರಟಗೆರೆಯಲ್ಲಿ ಏನು ಎತ್ತಿನ ಗಾಡಿಯ ಮೂಲಕ ಒಂದು ಎತ್ತಿನ ಬಂಡಿಯಲ್ಲಿ ಒಬ್ಬ ರೈತನ ಎಕ್ಸೆಲ್ ಸೂಪರ್ ಅನ್ನ ಹಾಕೊಂಡು ಇವತ್ತು ಪ್ರದರ್ಶನವನ್ನ, ಸಾಂಕೇತಿಕವಾದಂತ ಹೋರಾಟವನ್ನ ನಾವು ಮಾಡಿದ್ದೇವೆ. ಹತ್ತಾರು ಸೈಕಲ್ಗಳಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದೇವೆ. ಇದನ್ನ ಮನಗಂಡು ರಾಜ್ಯ ಸರ್ಕಾರ ಕೂಡಲೇ ಬೆಲೆಯನ್ನ ಇಳಿಸದೆ ಹೋದ್ರೆ ಉಗ್ರವಾದಂತ ಹೋರಾಟವನ್ನ ಭಾರತೀಯ ಜನತಾ ಪಾರ್ಟಿ ಹಾಗೂ ಜೆಡಿಎಸ್ ಎರಡೂ ಪಕ್ಷಗಳು ಸೇರಿ ಹೋರಾಟವನ್ನ ಇಡೀ ರಾಜ್ಯದಂತೆ ಕೈಗೊಳ್ತೇವೆ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಮೂಲಕ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ ಕೊಡುವಂತ ನಿಟ್ಟಿನಲ್ಲಿ ನಾವು ಕೆಲಸವನ್ನ ಮಾಡ್ತಾ ಇದ್ದೇವೆ. ಇವತ್ತು ರಾಜ್ಯ ಸರ್ಕಾರ ಏನು ನಾವು ಗ್ಯಾರಂಟಿ ಕೊಡ್ತೀವಿ, ಗ್ಯಾರಂಟಿ ಕೊಡ್ತೀವಿ, ಗ್ಯಾರಂಟಿ ಕೊಡ್ತೀವಿ, ಒಂದ್ ಲೈಟ್ ಕಂಬ ಹಾಕಕ್ಕಾಗಿಲ್ಲ, ಒಂದ್ ರೋಡ್ ಮಾಡಕ್ಕಾಗಿಲ್ಲ, ಜನಸಾಮಾನ್ಯರಿಗೆ ಬೇಕಾದಂತ ಯಾವ ಅಭಿವೃದ್ಧಿ ಕಾರ್ಯ ಇಲ್ಲ, ಒಂದೇ ಒಂದು ಶಂಕುಸ್ಥಾಪನೆನೂ ಆಗಿಲ್ಲ. ಇದನ್ನ ನಾವು ನೋಡ್ಕೊಂಡು ಇರ್ಬೇಕಾ ಅಂತಕ್ಕಂಥದ್ದು ಜನಸಾಮಾನ್ಯರಿಗೆ ಎಕ್ಸ್ಟ್ರಾ ಪ್ರಶ್ನೆ. ಆಲ್ರೆಡಿ ಲೋಕಸಭಾ ಚುನಾವಣೆಯಲ್ಲಿ ಉತ್ತರವನ್ನ ಜನ ಕೊಟ್ಟಿದ್ದಾರೆ, ಕಾಂಗ್ರೆಸ್ ಅನ್ನ ಮನೆಗೆ ಕಳಿಸಿದ್ದಾರೆ. ಇನ್ನೂ ಅವರಿಗೆ ಅರ್ಥ ಆಗ್ಲಿಲ್ಲ ಅಂತಂದ್ರೆ ಎಂತ ಪರಿಸ್ಥಿತಿನಲ್ಲಿ ಕಾಂಗ್ರೆಸ್ ಇದೆ ಅಂತಕ್ಕಂಥದ್ದನ್ನ ಜನಸಾಮಾನ್ಯರು ಅವರಿಗೆ ಬುದ್ಧಿ ಹೇಳುವಂತ ಕಾಲ ಬಹಳ ಹತ್ರವಾಗಿದೆ. ನೀವು.
ವಿಧಾನಸಭೆಯ ಚುನಾವಣೆಯ ಫಲಿತಾಂಶ ಬಂದ ತಕ್ಷಣ ಸರ್ಕಾರ ರಚನೆ ಮಾಡಿದಂತ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತು ಅಂತ ಹೇಳಿದ್ರೆ, ಮೊದಲನೇದಾಗಿ ವಿದ್ಯುತ್ ದರವನ್ನ ಹೆಚ್ಚಿಗೆ ಮಾಡಿದ್ರು. ಆ ನಂತರದಲ್ಲಿ ಸ್ಟ್ಯಾಂಪ್ ಪೇಪರು ಮತ್ತು ರಿಜಿಸ್ಟ್ರೇಷನ್ ವ್ಯಾಲ್ಯೂನ ಹೆಚ್ಚಿಗೆ ಮಾಡಿದ್ರು. ಆ ನಂತರದಲ್ಲಿ ಎಣ್ಣೆ ಮೇಲೆ ಇರ್ತಕ್ಕಂಥ ಬೆಲೆಯನ್ನ ಹೆಚ್ಚಿಗೆ ಮಾಡಿದ್ರು. ಇವೆಲ್ಲ ಹೆಚ್ಚಿಗೆ ಯಾಕೆ ಮಾಡಿದ್ರು ಅಂತ ಹೇಳಿದ್ರೆ, ಅವರು ಕೊಟ್ಟಿರ್ತಕ್ಕಂಥ ಆಶ್ವಾಸನೆ ಏನು ಬಿಟ್ಟಿಗೆ ಭಾಗ್ಯಗಳನ್ನ ಕೊಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇವೆಲ್ಲವನ್ನ ಕೂಡ ಅವರು ಬೆಲೆ ಏರಿಕೆಯನ್ನ ಮಾಡಿದ್ರು. ಇದಲ್ಲದೆ ಅವ್ರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ ಮೀಸಲಾಗಿರ್ತಕ್ಕಂಥ ಸುಮಾರು ಇಪ್ಪತ್ತ ನಾಲ್ಕು ಸಾವಿರ ಕೋಟಿ ರೂಪಾಯಿಗಳನ್ನ ಈ ಬಿಟ್ಟಿ ಭಾಗ್ಯಗಳಿಗೆ ದುರುಪಯೋಗ ಪಡಿಸ್ಕೊಂಡಿದ್ದಾರೆ.
ಇತ್ತೀಚೆಗೆ ನಿನ್ನೆ ಮೊನ್ನೆ ಮಾಡಿರ್ತಕ್ಕಂಥ ಒಂದು ಕ್ರಮ ಏನಂತ ಹೇಳಿದ್ರೆ, ಡೀಸೆಲ್ ಬೆಲೆ ಮೂರುವರೆ ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ ಒಂದು ಲೀಟರ್ಗೆ, ಪೆಟ್ರೋಲ್ ಬೆಲೆಯನ್ನ ಮೂರು ರೂಪಾಯಿ ಒಂದು ಲೀಟರ್ಗೆ ಹೆಚ್ಚಿಗೆ ಮಾಡಿದ್ದಾರೆ. ಇದೆಲ್ಲ ಏನ್ ತೋರಿಸ್ತಿದೆ ಅಂತ ಹೇಳಿದ್ರೆ, ಏನು ಬಿಟ್ಟಿ ಭಾಗ್ಯಗಳನ್ನ ಒಂದ್ ಕೈಯಲ್ಲಿ ಕೊಡ್ತಾ ಇದ್ರೆ ಇನ್ನೊಂದ್ ಕಡೆ ಈ ಬೆಲೆಗಳನ್ನ ಹೆಚ್ಚಿಗೆ ಮಾಡಿ ಅವರನ್ನ ಅವ್ರ ಕೈಯಿಂದ ಕಸ್ಕೊಳ್ತಕ್ಕಂಥ ಕೆಲಸವನ್ನ ಅವ್ರು ಮಾಡ್ತಾ ಇದ್ದಾರೆ. ಇಂಥ ಸರ್ಕಾರ ನಮ್ಮಲ್ಲಿ ಇರ್ಬೇಕಾ ಅಂತಕ್ಕಂಥದ್ದು ನಾವು ಇವತ್ತೆಲ್ಲರೂ ಕೂಡ ಪ್ರತಿಯೊಬ್ಬ ಸಾಮಾನ್ಯ ಕೂಡ ಪ್ರಶ್ನೆಯನ್ನ ಹಾಕೊಳ್ಬೇಕು. ಇಷ್ಟು ದಿವಸ ನಾವು ನೋಡಿರ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಲಿಕ್ಕೆ ಈ ಕಾಂಗ್ರೆಸ್ ಸರ್ಕಾರದಿಂದ ಆಗಿಲ್ಲ. ಸುಮಾರು ಎರಡು ವರ್ಷ ಆಗ್ತಾ ಇದೆ ಸರ್ಕಾರ ಬಂದು, ಯಾವುದೇ ಒಂದು ಶಂಕುಸ್ಥಾಪನೆ ಆಗ್ಲಿ, ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಆಗ್ಲಿ, ಒಂದು ಕುಡಿಯೋ ನೀರಿನ ಯೋಜನೆ ಆಗ್ಲಿ, ಯಾವುದನ್ನು ಕೂಡ ಮಾಡ್ಲಿಕ್ಕೆ ಕಾಂಗ್ರೆಸ್ ಸರ್ಕಾರದಿಂದ ಆಗಿಲ್ಲ. ಕೇವಲ ಅವರು ಬಿಟ್ಟಿ ಭಾಗ್ಯದ ಒಂದು ಆಧಾರದ ಮೇಲೆ ನಾವು ಸರ್ಕಾರ ನಡೆಸ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ಸಂಬಳ ಕೊಡಕ್ಕೂ ಕೂಡ ಸರ್ಕಾರದಲ್ಲಿ ಹಣ ಇಲ್ಲದ ರೀತಿಯಲ್ಲಿ ಇವತ್ತು ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಅವರು ಸರ್ಕಾರವನ್ನ ನಡೆಸ್ತಾ ಇದ್ದಾರೆ. ಇಂಥ ಸರ್ಕಾರ ಇದ್ರೇನು ಇಲ್ಲದೆ ಇದ್ರೇನು, ಜನಸಾಮಾನ್ಯರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸಗಳನ್ನ ಮಾಡದೇ ಇರ್ತಕ್ಕಂಥ ಸರ್ಕಾರ ಇದ್ರೆ ಒಂದು, ಬಿಟ್ರೇನು, ಇಂಥ ಸರ್ಕಾರವನ್ನ ನಾವು ಕೂಡಲೇ ಬರ್ಖಾಸ್ತ್ ಮಾಡ್ತಕ್ಕಂಥದ್ದು ಬಹಳ ಸುಲಭ, ಬಹಳ ಅತಿ ಅವಶ್ಯಕವಾಗಿರ್ತಕ್ಕಂಥ ಕೆಲಸ. ಆದ್ರಿಂದ ಜನ್ ಜನರು ಮುಂದಿನ ದಿವಸಗಳಲ್ಲಿ ಸರ್ಕಾರದ ವಿರುದ್ಧ ದಂಗೆ ಎದ್ದು ಸರ್ಕಾರವನ್ನ ಕೆಳಗಿಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಆ ಅಲ್ಲಿವರೆಗೂ ಹೋಗೋದು ಬೇಡ, ತಾವಾಗೆ ಸರ್ಕಾರವನ್ನ ಬರ್ಖಾಸ್ತ್ ಮಾಡಿ ಮನೆಗೆ ಹೋಗಿ ಕೂತ್ಕೊಳ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಕೆಲಸ ಕಾಂಗ್ರೆಸ್ನವ್ರು ಮಾಡ್ಬೇಕು. ಈ ಮೂಲಕ ನಾವು ಇವತ್ತು ಬೆಲೆ ಏರಿಕೆಯ ವಿರುದ್ಧ ನಾವು ಪ್ರತಿಭಟನೆಯನ್ನ ಮಾಡಿದ್ದೇವೆ. ಯಾವುದೇ ಕಾರಣಕ್ಕೂ ಇಂತಹ ಒಂದು ಬೆಲೆ ಏರಿಕೆಯನ್ನ ಜನಸಾಮಾನ್ಯರು ನೋಡಿಲ್ಲ. ತಾವೆಲ್ಲ ನೋಡಿರ್ಬೋದು, ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ರಾಜ್ಯಗಳಲ್ಲಿ ಇದೆಯೋ ಅಲ್ಲೆಲ್ಲ ಕೂಡ ಇಂತಹ ಬೆಲೆ ಏರಿಕೆ ನೂರು ರೂಪಾಯಿಗಿಂತ ಹೆಚ್ಚು ಪ್ರತಿ ಲೀಟರ್ಗೆ ಇರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಆದ್ರೆ ಬಿಜೆಪಿಯಲ್ಲಿ ಆಡಳಿತ ಇರ್ತಕ್ಕಂಥ ರಾಜ್ಯಗಳಲ್ಲಿ ನೂರು ರೂಪಾಯಿಗಿಂತ ಒಳಗೆ ಇರ್ತಕ್ಕಂಥದ್ದು ನಮ್ಮಲ್ಲಿ ಸ್ಟ್ಯಾಟಿಸ್ಟಿಕ್ಸ್ ಇದೆ. ಇದು ನಾವು ನೋಡಿದ್ರೆ ಏನ್ ತೋರಿಸ್ತಿದೆ ಅಂತ ಹೇಳಿದ್ರೆ, ಕಾಂಗ್ರೆಸ್ ಸರ್ಕಾರ ಬರೀ ಲೂಟಿ ಹೊಡಿತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಸರ್ಕಾರ ಅದು. ಆದ್ರಿಂದ ಈ ಕೂಡಲೇ ಈ ಬೆಲೆ ಏರಿಕೆ.
ಪ್ರೊಟೆಸ್ಟ್ ಕೈಗೊಂಡಿದ್ದೀವಿ ಬೆಲೆ ಏರಿಕೆ ವಿರುದ್ಧ. ಸಿದ್ದರಾಮಯ್ಯನ ಸರ್ಕಾರ ಎಲ್ಲಾ ಬೆಲೆನೂ ಏರಿಸಿ ಇವತ್ತು ಬಿಟ್ಟಿ ಭಾಗ್ಯಗಳು ಕೊಡ್ತಾ ಇದ್ದಾರೆ. ಆ ಬಿಟ್ಟಿ ಭಾಗ್ಯದಿಂದ ನಮ್ಗೆ ಓಟ್ ಹಾಕಲ್ಲ ಅನ್ನೋದು ಕನ್ಫರ್ಮ್ ಆಗಿದೆ. ಆದ್ರಿಂದ ಇವೆಲ್ಲ ಬಿಟ್ಟು ದೇಶದಲ್ಲಿ ಡೆವಲಪ್ಮೆಂಟ್, ಅಭಿವೃದ್ಧಿ ಕಡೆ ಗಮನ ಹರಿಸಿದ್ರೆ ಬಹಳ ಒಳ್ಳೆಯದು. ಈ ಬಿಟ್ಟಿ ಭಾಗ್ಯಗಳಿಗೋಸ್ಕರ ಎಲ್ಲಾ ರೇಟನ್ನು ಹೇಳುವಂಗೆ ಮೂರುವರೆ ಲಕ್ಷ ರೂಪಾಯಿ ಬೇಕು ಒಂದು ಟಿ ಸಿ ಹಾಕ್ಸ್ಬೇಕಾದ್ರೆ. ಮೊದಲು ರೈತರುಗಳು ಮೂವತ್ ಸಾವಿರ ಕಟ್ಟಿದ್ರೆ ಒಂದು ಟಿ ಸಿ ಹಾಕರು, ಅದ್ರ ಮೇಲೆ ಮಾಡಿದ್ರು, ಸ್ಟಾಂಪ್ ಮೇಲೆ ಹೆಚ್ಚಿಗೆ ಮಾಡಿದ್ರು. ಸಾಮಾನ್ಯ ಎಣ್ಣೆ ಬೆಲೆ ಅಂತೂ ಸಿಕ್ಕಾಪಟ್ಟೆ. ಅವ್ರು ಪ್ರತಿ ಇದರಲ್ಲೂ ಹೇಳ್ತಲೇ ಇರ್ತಾರೆ, ನಮ್ಮಲ್ಲಿ ಐವತ್ತು ರೂಪಾಯಿ ಕಿತ್ಕೊಂಡು ನೀನು ಇಪ್ಪತ್ತೈದು ರೂಪಾಯಿ ಬಿಟ್ಟಿ ಭಾಗ್ಯ ಕೊಡೋದು ಬೇಡ ಅಂತ ಹೇಳ್ತಾರೆ. ಪ್ರತಿಯೊಂದು ಈ ಪೆಟ್ರೋಲು ಡೀಸೆಲ್ಲು ಮೂರುವರೆ ರೂಪಾಯಿ. ಒಂದ್ಸರಿ ಕುಮಾರಸ್ವಾಮಿ ಸಿ ಎಂ ರೂಪಾಯಿ ಹೊತ್ತಿಗೆ ಏನ್ ಹೊಡೆದು ಅಂತ ಇದು ಮಾಡಿ ಕೊನೆಗೆ ಯಾವ್ದೋ ಒಂದು ರೂಪಾಯಿ ಮಾಡಿ ಮೂರುವರೆ ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ಸಾಮಾನ್ಯ ರೈತರು ಜನಗಳಿಗೆ ಬಹಳ ಹೊಡೆತ ಬೀಳ್ತಾ ಇದೆ. ಇದನ್ನ ಹಿಂದಕ್ಕೆ ತಗೊಂಡು ಅಭಿವೃದ್ಧಿ ಕಡಿಮೆ ಕೊಡಬೇಕು ಅಂತ ನಿಮ್ಮ.
ಇದನ್ನ ಕಾರಣಕ್ಕೋಸ್ಕರ ಈ ಒಂದು ಪ್ರತಿಭಟನೆನ ಹಮ್ಮಿಕೊಂಡಿದೀವಿ. ಡೀಸೆಲ್ ದರ ಹೆಚ್ಚಿಗೆ, ಪೆಟ್ರೋಲ್ ದರ ಹೆಚ್ಚಿಗೆ, ಎಣ್ಣೆ ದರ ಹೆಚ್ಚಿಗೆ, ಪ್ರತಿಯೊಂದು ಎಲ್ಲಾ ವಿಚಾರವಾಗೂ ಬೆಲೆ ಏರಿಕೆ ಮಾಡ್ತಾ ಇದ್ದಾರೆ. ಇವರು ಪುಕ್ಷಟೆ ಭಾಗದಿಂದ ಜನ ಎಲ್ಲರೂ ಬೇಸತ್ತೋಗಿದ್ದಾರೆ. ಆಲ್ರೆಡಿ ಸೆಂಟ್ರಲ್ ಅಲ್ಲಿ ನಮ್ ಸರ್ಕಾರ ಬಂದಿದೆ. ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಸರ್ಕಾರ ಬೀಳ್ಸೋದು ಸತ್ಯ, ಬಿದ್ದೇ ಬೀಳ್ತಾ ಜನ ಬುದ್ಧಿ ಕಲಿಸ್ತಾರೆ ಅನ್ನೋದೊಂದು ಈ ಒಂದು ಮುಖಾಂತರ, ಈ ಒಂದು ಹೋರಾಟದ ಮುಖಾಂತರ ತಿಳಿಸ್ತೀವಿ.